ಒಂದಲ್ಲ, ಎರಡಲ್ಲ, ನೂರಲ್ಲ, ಬರೋಬ್ಬರಿ 111 ವರ್ಷ. ಭರ್ತಿ 111 ವರ್ಷಗಳ ಸಾರ್ಥಕ ಸಾಧಕ ಬದುಕು ಪರಮ ಪೂಜ್ಯ ಡಾಕ್ಟರ್ ಶ್ರೀ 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 ಶಿವಕುಮಾರ ಸ್ವಾಮಿಗಳದ್ದು. ಭಕ್ತ ಸಮೂಹದಲ್ಲಿ ಹಾಗೆ ಸಾಮಾನ್ಯ ಜನರಲ್ಲಿ ಅಚ್ಚರಿ ಮೂಡಿಸುವಂಥದ್ದು ಸದ್ದಿಲ್ಲದೆ ಸಾಧನೆಯ ಗದ್ದುಗೆ ಏರಿದ ಶ್ರೀಗಳ ಶತಾಯುಷ್ಯದ ಗುಟ್ಟೇನು? ಪ್ರತಿದಿನ ಮುಂಜಾನೆ ಸೇವಿಸುವಂತಹ ಬೇವಿನ ಚಕ್ಕೆ ಕಷಾಯವೇ ಶ್ರೀಗಳಿಗೆ ಅಮೃತ. ಅದೆಲ್ಲಿ ಜಗಜ್ಯೋತಿ ಬಸವೇಶ್ವರರು ಪುನರ್ಜನ್ಮವೆತ್ತಿ ತ್ರಿವಿಧ ದಾಸೋಹ ದಂಡ ಹಿಡಿದಿದ್ದಾರೋ, ಅದೆಲ್ಲಿ ಜಾತಿಗೆ ಎಳ್ಳಷ್ಟು ಬೆಲೆ ಇಲ್ವೋ, ಅದೆಲ್ಲಿ ಮಾನವ ಧರ್ಮ ದೈವತ್ವಕ್ಕೆ ಏರಿದ್ಯೋ, ಅದೇ ದೇವರ ಹೆಜ್ಜೆ ಇಡುವ ಆ ಅನುಭವ ಆಧುನಿಕ ಮಂಟಪ. ಅದೇ ಆಧುನಿಕ ಮಂಟಪ ತುಮಕೂರಿನಲ್ಲಿರುವ ಸಿದ್ದಗಂಗಾ ಮಠ. ಇಲ್ಲಿ ಕಣ್ಣಿಗೆ ಕಾಣುವ ದೈವವೇ, ಕಣ್ಣಿಗೆ ಕಾಣುವಂತಹ ಕಾಯಕ ಯೋಗಿಯೇ, ಆಧುನಿಕ ಬಸವಣ್ಣನೇ ಪರಮ ಪೂಜ್ಯ ಡಾಕ್ಟರ್ ಶ್ರೀ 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 ಶಿವಕುಮಾರ ಸ್ವಾಮಿಗಳು. ಶ್ರೀಗಳನ್ನ ನಿಜಕ್ಕೂ ಎಷ್ಟು ಕೊಂಡಾಡಿದ್ರೂ ಸಾಲದು. ಶ್ರೀಗಳದ್ದು ಮಗುವಿನಂತಹ ಹೃದಯ. ಸಿದ್ಧಗಂಗೆಯ ನಡೆದಾಡುವ ದೇವರು ವಿಜ್ಞಾನಕ್ಕೆ ಅಚ್ಚರಿ. ಶ್ರೀ ಸಿದ್ಧಗಂಗಾ ಮಠವು ಸಿದ್ಧಗಂಗಾ ಕ್ಷೇತ್ರ ಅನ್ನೋ ಹೆಸರಿನಿಂದ ಕರೆಯಲ್ಪಡತ್ತೆ. ಕರ್ನಾಟಕದ ದಕ್ಷಿಣ ಭಾಗದ ಗ್ರಾಮದಲ್ಲಿ 15ನೇ ಶತಮಾನದಲ್ಲಿ ಶ್ರೀ ಹರದನಹಳ್ಳಿ ಗೋಸಲ ಸಿದ್ದೇಶ್ವರ ಸ್ವಾಮಿಗಳು ಸ್ಥಾಪಿಸಿದ್ರು. ಇದು ಕರ್ನಾಟಕದ ತುಮಕೂರು ಜಿಲ್ಲೆಯ ತುಮಕೂರು ತಾಲೂಕಿನಲ್ಲಿದೆ. ಕರ್ನಾಟಕ ರತ್ನ ಡಾಕ್ಟರ್ ಶ್ರೀ ಶಿವಕುಮಾರ ಸ್ವಾಮಿಗಳು ತುಮಕೂರು ಜಿಲ್ಲೆಯ ಸಿದ್ದಗಂಗಾ ಮಠದ ಮಠಾಧಿಪತಿಗಳು. ಶಿವಕುಮಾರ ಸ್ವಾಮಿಗಳು ತ್ರಿವಿಧ ದಾಸೋಹಿ. ತ್ರಿವಿಧ ದಾಸೋಹಿ ಅಂದ್ರೆ ಅನ್ನ, ಅಕ್ಷರ, ಜ್ಞಾನ ಮೂರು ತತ್ವದ ಕೈಂಕರ್ಯದಲ್ಲಿ ತಮ್ಮನ್ನ ತಾವು ತೊಡಗಿಸ್ಕೊಂಡಿರೋರು. ಸಿದ್ಧಗಂಗಾ ಶ್ರೀಗಳು 12ನೇ ಶತಮಾನದ ಯುಗಪುರುಷ ಕ್ರಾಂತಿಕಾರಿ ಬಸವಣ್ಣನವರ ಕಾಯಕವೇ ಕೈಲಾಸ ಹಾಗೆ ನಿತ್ಯ ದಾಸೋಹ ತತ್ವದ ಕೈಂಕರ್ಯದಲ್ಲಿ ತಮ್ಮನ್ನ ತಾವು ತೊಡಗಿಸ್ಕೊಂಡಿದ್ದಾರೆ. ಮಾರ್ಚ್ 13, 1930ರಲ್ಲಿ ಶ್ರೀಗಳು ಶ್ರೀಮಠದ ಜವಾಬ್ದಾರಿಯನ್ನ ಹೊತ್ತು ಅಂದಿನಿಂದ ಇವತ್ತಿನವರೆಗೆ ನಿರಂತರವಾಗಿ ಸಿದ್ದಗಂಗಾ ಮಠ ಯಾವುದೇ ಒಂದು ಧರ್ಮಕ್ಕೆ ಸೀಮಿತವಾಗಿಲ್ಲದೆ ಎಲ್ಲ ಧರ್ಮಗಳ ಹಾಗೆ ಸಮಾಜದ ಒಳಿತಿಗಾಗಿ ಶ್ರಮಿಸುತ್ತಿದ್ದಾರೆ. ಶ್ರೀಗಳು ಸಮಾಜದ ಎಷ್ಟೋ ಗಣ್ಯರ ಬಾಲ್ಯ ಜೀವನಗಳ ಪರಿವರ್ತನೆಗೆ ಕಾರಣರಾಗಿದ್ದಾರೆ. ತಮ್ಮ ಮಠದಲ್ಲಿ 10,000 ವಿದ್ಯಾರ್ಥಿಗಳ ಆಶ್ರಯವನ್ನಿತ್ತು ತ್ರಿವಿಧ ದಾಸೋಹವನ್ನ ಸತತವಾಗಿ ನಡೆಸ್ತಾ ಬಂದಿದ್ದಾರೆ. ಮಾಗಡಿ ತಾಲೂಕಿನ ವೀರಾಪುರದ ಶ್ರೀಯುತ ಹೊನ್ನೇಗೌಡ ಹಾಗೆ ತಾಯಿ ಗಂಗಮ್ಮನವರಿಗೆ ಏಪ್ರಿಲ್ 1, 1908ರಲ್ಲಿ 13ನೇ ಮಗು ಶಿವಣ್ಣನಾಗಿ ಜನಿಸ್ತಾರೆ. ಹೊನ್ನೇಗೌಡ ದಂಪತಿಗಳ 8 ಜನ ಗಂಡು ಮಕ್ಕಳು ಹಾಗೆ 5 ಜನ ಹೆಣ್ಣು ಮಕ್ಕಳು. ಎಲ್ರಿಗಿಂತ ಕಿರಿಯವರಾದ ಶಿವಣ್ಣನ ಅಂದ್ರೆ ತುಂಬಾನೇ ಪ್ರೀತಿ ತಂದೆ ತಾಯಿಗಳಿಗೆ. ವೀರಾಪುರದಲ್ಲೇ ಇದ್ದ ಕೂಲಿ ಮಠದಲ್ಲಿ ಮರಳಿನ ಮೇಲೆ ಅಕ್ಷರ ತಿದ್ದುವ ಮೂಲಕ ಶಿವಣ್ಣನ ಶೈಕ್ಷಣಿಕ ಜೀವನ ಶುರುವಾಯಿತು.
ಆಮೇಲೆ ಪ್ರಾಥಮಿಕ ಶಾಲೆಗಾಗಿ ಪಕ್ಕದಲ್ಲೇ ಇರುವ ಪಾಲನಹಳ್ಳಿ ಶಾಲೆಗೆ ದಾಖಲಾದ್ರು. ತಮ್ಮ ಶಾಲಾ ಪ್ರಾಥಮಿಕ ದಿನಗಳಲ್ಲೇ ತಾಯಿಯನ್ನ ಕಳ್ಕೊಂಡ ಶಿವಣ್ಣ ಆಮೇಲೆ ಅಕ್ಕನ ಆಸರೆಯಲ್ಲೇ ಬೆಳೆದದ್ದು. ತುಮಕೂರು ಹತ್ರ ಇರುವ ನಾಗವಲ್ಲಿಯಲ್ಲಿ ಮಾಧ್ಯಮಿಕ ಶಿಕ್ಷಣ ಮುಗಿಸಿದ ಶಿವಣ್ಣನವರು 1922ರಿಂದ ತುಮಕೂರಿನ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಕಲಿತು 1926ರಲ್ಲಿ ಮೆಟ್ರಿಕ್ಯುಲೇಷನ್ ಅನ್ನ ಗಳಿಸಿದ್ರು. 1927ರಲ್ಲಿ ಆಗಿನ ಸಿದ್ಧಗಂಗಾ ಮಠಾಧಿಪತಿಗಳಾದ ಶ್ರೀ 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 ಉದ್ದಾನ ಶಿವಯೋಗಿಗಳ ಒಡನಾಟವನ್ನ ಶುರು ಮಾಡಿಕೊಂಡ್ರು. ಇದೇ ವರ್ಷ ಎಂಟ್ರೆನ್ಸ್ ಪರೀಕ್ಷೆಯಲ್ಲಿ ತೇರ್ಗಡೆಯಾಗಿ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಬೆಂಗಳೂರಿನ ಸೆಂಟ್ರಲ್ ಕಾಲೇಜ್ಗೆ ಸೇರಿದ್ರು. ಶಿವಣ್ಣ ಬೆಂಗಳೂರಿನಲ್ಲಿ ರಾವ್ ಬಹದ್ದೂರ್ ಧರ್ಮ ಪ್ರವರ್ತ ಶ್ರೀ ಗುಬ್ಬಿ ತೋಟದಪ್ಪ ಛತ್ರದಲ್ಲೇ ಉಳ್ಕೊಂಡು ಸೆಂಟ್ರಲ್ ಕಾಲೇಜ್ನಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಶಿವಣ್ಣನವರು ಶಿಸ್ತುಬದ್ಧವಾದ ಜೊತೆಗೆ ಕಟ್ಟುನಿಟ್ಟಾದ ವಿದ್ಯಾರ್ಥಿ ಜೀವನವನ್ನ ನಡೆಸ್ಕೊಂಡು ಬಂದ್ರು. ಇದ್ರ ಜೊತೆಗೆ ಸಿದ್ಧಗಂಗಾ ಮಠದ ಜೊತೆ ಒಡನಾಟ ಕೂಡ ಇಟ್ಕೊಂಡಿದ್ರು. ಶಿವಣ್ಣನವರು ಎಲ್ಲಾ ಸಮಯಗಳಲ್ಲೂ ಮಠದ ಹಿತವನ್ನ ಬಯಸ್ತಾ ಮಠಕ್ಕೆ ಬಂದು ಹೋಗಿ ಮಾಡ್ತಿದ್ರು. ಎಷ್ಟು ಮಟ್ಟಿಗೆ ಅಂದ್ರೆ ಇಡೀ ತುಮಕೂರು ಜಿಲ್ಲೆ ಒಂದ್ಸಾರಿ ಪ್ಲೇಗ್ ರೋಗಕ್ಕೆ ತತ್ತರಿಸಿದಾಗ್ಲೂ ಕೂಡ ಶಿವಣ್ಣನವರು ಶಿವಮಠಕ್ಕೆ, ಸಿದ್ದಗಂಗಾ ಮಠಕ್ಕೆ ಬಂದು ಹೋಗಿ ಮಾಡ್ತಿದ್ರು. ಮಠದ ಒಡನಾಟ ಎಂದಿನಂತೆ ಇತ್ತು. ಶ್ರೀರಕ್ಷೆಯಿಂದ ಉತ್ತಮವಾಗಿ ನಡೀತಾ ಇದ್ದ ಸಿದ್ದಗಂಗಾ ಮಠಕ್ಕೆ 1930ರಲ್ಲಿ ಬರ ಸಿಡಿಲಿನಂತಹ ಒಂದು ಘಟನೆ ನಡೆಯಿತು. ಅದು ಉದ್ದಾನ ಶಿವಯೋಗಿಗಳ ಕಿರಿಯ ಶ್ರೀಗಳಾಗಿದ್ದ ಮರುಳಾರಾಧ್ಯರು ಆಕಸ್ಮಿಕವಾಗಿ ಶಿವೈಕ್ಯರಾಗ್ತಾರೆ. ಆಗ ಅವರು ಕ್ರಿಯಾಸಮಾಧಿ ಕಾರ್ಯಕ್ಕೆ ಬಂದಿದ್ದ ಶಿವಣ್ಣನವರ ಮೇಲೆ ದೃಷ್ಟಿ ಹೋಗತ್ತೆ. ಉದ್ದಾನ ಸ್ವಾಮೀಜಿಗಳು ಅಷ್ಟರಲ್ಲಾಗ್ಲೇ ಶಿವಣ್ಣನವರ ಒಂದು ಹಿನ್ನೆಲೆ ಅರ್ತಿದ್ರಿಂದ ಉದ್ದಾನ ಶ್ರೀಗಳು ಯಾರ ಹೇಳಿಕೆಗೂ ಕಾಯ್ದೆ ಎಲ್ಲರ ಸಮ್ಮುಖದಲ್ಲಿ ಶಿವಣ್ಣನೇ ಈ ಮಠದ ಉತ್ತರಾಧಿಕಾರಿ ಅಂತ ಘೋಷಿಸ್ಬಿಟ್ರು. ಎಲ್ಲರಂತೆ ಕ್ರಿಯಾಸಮಾಧಿಗೆ ಶಿವಣ್ಣನವರು ಹೋಗಿದ್ದಾಗ ವಾಪಸ್ ಬರುವಷ್ಟರಲ್ಲಿ ರುದ್ರಾಕ್ಷಿಗಳನ್ನ ಹಾಕೊಂಡು ಬಂದಿದ್ರು. ಕಾವಿ ಧಾರಿಯಾಗಿ ಸನ್ಯಾಸಿಯಾಗಿ ಶ್ರೀ ಶಿವಕುಮಾರ ಸ್ವಾಮೀಜಿಗಳಾಗಿ ವಾಪಸ್ ಬಂದ್ರು. ಇದನ್ನ ನೋಡಿ ಎಲ್ರಿಗೂ ಒಂದು ಕ್ಷಣ ಆಶ್ಚರ್ಯವಾಗತ್ತೆ. ಸನ್ಯಾಸತ್ವ ಸ್ವೀಕಾರದ ನಂತರ ಕೂಡ ವಿದ್ಯಾಭ್ಯಾಸ ಮುಂದುವರಿಸಿದ ಶಿವಣ್ಣನವರು ಮತ್ತೆ ಬೆಂಗಳೂರಿಗೆ ಬಂದು ಸನ್ಯಾಸದ ರೀತಿ ರಿವಾಜುಗಳು ಸಂಪ್ರದಾಯಬದ್ಧವಾಗಿ ಪಾಲಿಸ್ತಾನು, ಜೊತೆಗೆ ಶಿಸ್ತುಬದ್ಧ ವಿದ್ಯಾರ್ಥಿಯಾಗಿ ಕೂಡ ತಮ್ಮ ಒಡನಾಡಿಗಳ ಮನಗೆಲ್ಲುವಲ್ಲಿ ಯಶಸ್ವಿಯಾಗಿದ್ರು. ವಿದ್ಯಾಭ್ಯಾಸ ಮುಗಿದು ಸ್ವಾಮೀಜಿಯವರು ಪ್ರಥಮ ದರ್ಜೆಯಲ್ಲಿ ತೇರ್ಗಡೆಯಾಗಿ ಸಿದ್ದಗಂಗಾ ಮಠಕ್ಕೆ ವಾಪಸ್ ಬಂದು ಅಂದಿನಿಂದ ತಮ್ಮ ಪೂರ್ಣ ಸಮಯವನ್ನ ಮಠದ ಏಳಿಗೆಗಾಗಿ ಮೀಸಲಿಡ್ತಾರೆ. ನಂತರ Shivayogigalu ಶಿವೈಕ್ಯರಾದಾಗ ಮಠದ ಸಕಲ ಆಡಳಿತ ಕೂಡ, ಮಠದ ವಿದ್ಯಾರ್ಥಿಗಳ ಶಿಕ್ಷಣ ಸಂಸ್ಥೆಗಳ ಯೋಗಕ್ಷೇಮದ ಜವಾಬ್ದಾರಿ ಕೂಡ ಶ್ರೀಗಳವರಿಗೆ ಹಸ್ತಾಂತರವಾಗತ್ತೆ. ಶ್ರೀಗಳು ಮಠದ ಸಂಪೂರ್ಣ ಜವಾಬ್ದಾರಿಯನ್ನ ವಹಿಸಿಕೊಂಡ ಸಂದರ್ಭದಲ್ಲಿ ಮಠದ ಆದಾಯ ತುಂಬಾ ಕಡಿಮೆ ಇತ್ತು. ಮಠಕ್ಕೆ ನಿಜಕ್ಕೂ ನಡೆಸೋದೇನೆ ತುಂಬಾ ಕಷ್ಟವಾಗಿತ್ತು. ಎಷ್ಟೋ ಸಮಯಗಳಲ್ಲಿ ಮಳೆ ಆಧಾರಿತ ಒಂದು ಜಮೀನಲ್ಲೂ ಕೂಡ ಎಷ್ಟೋ ಸಾರಿ ಬೆಳೆಗಳನ್ನ ಬೆಳೆದು ಮಠವನ್ನ ನೋಡ್ಕೊಂಡಿದ್ದೂ ಉಂಟು. ಜೊತೆಗೆ ಎಲ್ಲಾ ಕಡೆ ನಡ್ಕೊಂಡು ಹೋಗಿನೇ ದವಸ ಧಾನ್ಯಗಳನ್ನ ತಂದಿದ್ದೂ ಉಂಟು. ಬರಿಯ ಶಿಕ್ಷಣ ಸಂಸ್ಥೆಗಳ ಜವಾಬ್ದಾರಿ ಅಷ್ಟೇ ಅಲ್ಲದೆ ದಿನನಿತ್ಯ ಮಠದಲ್ಲಿ ನಡಿಬೇಕಾದ ಧಾರ್ಮಿಕ ಕಾರ್ಯಗಳು, ಮಠಕ್ಕೆ ಭಕ್ತರ ಹಾಗೆ ಗಣ್ಯರ ಭೇಟಿ, ಮಠದ ಆರ್ಥಿಕ ನಿರ್ವಹಣೆಗಳು ಸೇರಿ ಎಲ್ಲಾ ಸೇರಿ ಬರಿಯ ಶಿಕ್ಷಣ ಸಂಸ್ಥೆಗಳ ಜವಾಬ್ದಾರಿಯಷ್ಟೇ ಅಲ್ಲದೆ ದಿನನಿತ್ಯ ಮಠದಲ್ಲಿ ನಡಿಬೇಕಾದ ಧಾರ್ಮಿಕ ಕಾರ್ಯಗಳು, ಮಠಕ್ಕೆ ಭಕ್ತರ ಹಾಗೆ ಗಣ್ಯರ ಭೇಟಿ, ಮಠದ ಆರ್ಥಿಕ ನಿರ್ವಹಣೆಗಳು ಸೇರಿ ಶ್ರೀಗಳಿಗೆ ಬಿಡುವಿಲ್ಲದ ಕೆಲಸವಿತ್ತು. ಆರಂಭದ ದಿನಗಳಲ್ಲಿ ಶ್ರೀಗಳು ಇವೆಲ್ಲ ನಿಭಾಯಿಸೋಕೆ ಸಾಧ್ಯನೇ ಇಲ್ಲ ಅನ್ನೋ ಮಾತುಗಳು ಕೂಡ ಕೇಳಿ ಬಂದಿದ್ವು. ಆದ್ರೆ ಶ್ರೀಗಳು ಇದ್ಯಾವುದಕ್ಕೂ ಧೃತಿಗೆಡದೆ ಸ್ವಾಮಿಗಳ ಆಶ್ರಯದಂತೆ ಯಾವುದೇ ಒಂದು ತೊಡಕುಗಳಿಲ್ಲದೆ ಶಿಕ್ಷಣ ಸಂಸ್ಥೆಗಳನ್ನ, ವಿದ್ಯಾರ್ಥಿ ನಿಲಯಗಳನ್ನ, ಪ್ರಸಾದ ನಿಲಯಗಳನ್ನ ಸಮರ್ಥವಾಗಿ ಮುನ್ನಡೆಸ್ಕೊಂಡು ಬಂದಿದ್ದಾರೆ. ಸೂರ್ಯನೇ ನಾಚುವಂತೆ ಬೆಳಗಿನ ಜಾವ 4 ಗಂಟೆಗೆ ಎದ್ದು ಸ್ನಾನ ಮಾಡಿ ಶ್ರೀಗಳು ಪೂಜಾ ಕೋಣೆಯಲ್ಲಿ 1 ಗಂಟೆಗೂ ಹೆಚ್ಚು ಸಮಯ ಧ್ಯಾನದಲ್ಲಿ ತಲ್ಲೀನರಾಗ್ತಾರೆ. ನಂತರ ಶ್ರೀಗಳು ಇಷ್ಟಲಿಂಗ ಪೂಜೆಯನ್ನ ನೆರವೇರಿಸ್ತಾರೆ. ದೂರದಿಂದ ಸ್ವಾಮಿಗಳ ದರ್ಶನಕ್ಕಾಗಿ ಬರುವ ಭಕ್ತರಿಗೆ ತ್ರಿಪುಂಡ್ರ ಭಸ್ಮವನ್ನ ಕೊಟ್ಟು ತಾವು ಧರಿಸಿ ಪೂಜೆಯನ್ನ ಮುಗಿಸ್ತಾರೆ. ರಾತ್ರಿ 11ರವರೆಗೆ ತಪೋನುಷ್ಠಾನ ಹಾಗೆ ಮತ್ತಿತರ ಕೆಲಸದಲ್ಲಿ ತೊಡಕೊಂಡಿರುವ ಶಿವಕುಮಾರ ಸ್ವಾಮಿಗಳದು ಸಾರ್ಥಕ ಬದುಕು. ಮುಂಜಾನೆ ಮತ್ತೆ ಸಂಜೆ ಮಠದ ಆವರಣದಲ್ಲಿ ಮಕ್ಕಳಿಂದ ನಡೆಯುವಂತಹ ಪ್ರಾರ್ಥನೆಯಲ್ಲಿ ಶ್ರೀಗಳು ಪಾಲ್ಗೊಳ್ತಾರೆ. ಕಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳಿಂದ ಹಿಡಿದು ಪದವಿ ಅಭ್ಯಾಸದಲ್ಲಿರುವ ತರುಣರವರೆಗೆ ಸಾವಿರಾರು ಮಂದಿ ಪ್ರಾರ್ಥನೆಯಲ್ಲಿ ಪಾಲ್ಗೊಳ್ಳೋದನ್ನ ನೋಡೋಕೆ ನಿಜಕ್ಕೂ ಕಣ್ಣುಗಳು ಪುಣ್ಯ ಮಾಡಿರ್ಬೇಕು. ಮಠದ ಆವರಣದಲ್ಲಿರುವ ವಿದ್ಯಾರ್ಥಿ ನಿಲಯದ ವಿಶಾಲವಾದ ಬಯಲಿನಲ್ಲಿ ಸಾವಿರಾರು ಜನ ಒಟ್ಟಿಗೆ ಪ್ರಾರ್ಥನೆ ಮಾಡೋದನ್ನ ನೋಡೋದು ಒಂದು ಅದ್ಭುತ. ಅದರಲ್ಲೂ ಸಿದ್ಧಗಂಗೆಯ ಇದೊಂದು ಪ್ರಮುಖ ಆಕರ್ಷಣೆನೂ ಹೌದು. ಪ್ರಾರ್ಥನೆಯ ನಂತರ ಕಚೇರಿಗೆ ಶ್ರೀಗಳು ಧಾವಿಸ್ತಾರೆ. ದಿನಪತ್ರಿಕೆಗಳನ್ನ ಓದ್ತಾರೆ. ಅಲ್ಲಿಗೆ ಬಂದ ಭಕ್ತರಿಗೆ, ದರ್ಶನಾರ್ಥಿಗಳಿಗೆ ದರ್ಶನವನ್ನ ಕೊಡ್ತಾರೆ. ಮಳೆ ಬೆಳೆ ಕುಶಲೋಪರಿ ವಿಚಾರ, ಗಣ್ಯರ ಭೇಟಿ, ಮಠದ ಆಡಳಿತ ಕಡತಗಳ ಪರಿಶೀಲನೆ, ಪತ್ರ ವ್ಯವಹಾರಗಳು ಹೀಗೆ ಮುಂತಾದ ಹಲವಾರು ಕಾರ್ಯಗಳಲ್ಲಿ ಶ್ರೀಗಳು ನಿರತರಾಗಿರ್ತಾರೆ. ಅಲ್ಲದೆ ಈ ಇಳಿ ವಯಸ್ಸಿನಲ್ಲೂ ಕೂಡ ದಣಿವರಿಯದೆ ಕಾರ್ಯನಿರತರಾಗಿ ಕಾಯಕವೇ ಕೈಲಾಸ ಅನ್ನುವ ಒಂದು ನುಡಿಯಲ್ಲಿ ಮಾತ್ರ ಹೇಳದೆ ತಮ್ಮ ನಡೆಯಲ್ಲೂ ತೋರಿಸ್ಕೊಟ್ಟಿದ್ದಾರೆ. ಮಠದ ಪ್ರಸಾದ ನಿಲಯದ ಮುಂಭಾಗದ ಮಂಚದ ಮೇಲೆ ಶ್ರೀಗಳು ಆಸೀನರಾಗ್ತಾರೆ. ಭಕ್ತರ ಕಷ್ಟ ಸುಖಕ್ಕೆ ಸ್ಪಂದನ ಮಧ್ಯಾಹ್ನ 3 ಗಂಟೆವರೆಗೂ ನಿರಂತರವಾಗಿ ಸಾಗ್ತಿರತ್ತೆ. ಮಠಕ್ಕೆ ಭೇಟಿ ಕೊಡುವ ಬಹುತೇಕ ಭಕ್ತರು ರೈತಾಪಿ ವರ್ಗದವರಾಗಿರೋದ್ರಿಂದ ಬೇರೆ ಬೇರೆ ಪ್ರದೇಶಗಳಿಂದ ಬಂದಂತಹ ರೈತರ ಕಷ್ಟಗಳಲ್ಲಿ ಭಾಗಿಯಾಗ್ತಾರೆ ಶ್ರೀಗಳು. ಜೊತೆಗೆ ಮಳೆ ಬೆಳೆಗಳ ಬಗ್ಗೆ ಪ್ರಶ್ನೆ ಕೇಳ್ತಾರೆ. ಇದ್ರ ಬಳಿಕ ಶ್ರೀಗಳು ನೇರವಾಗಿ ಮಠಕ್ಕೆ ಹೋಗಿ ಸ್ನಾನ ಪೂಜೆಗಳಲ್ಲಿ ಮಗ್ನರಾಗ್ತಾರೆ. ಹಳೆಯ ಮಠದಲ್ಲಿ ರಾತ್ರಿ ಪೂರ್ತಿ ಕಾರ್ಯಕ್ರಮ ಜೊತೆಗೆ ಸ್ನಾನ ಪೂಜೆ ಹೀಗೆ ಪ್ರಸಾದ ಎಲ್ಲವೂ ನೆರವೇರುತ್ತೆ. 10 ಗಂಟೆಗೆ ಸ್ವಾಮಿಗಳು ಸಭಾಂಗಣದಲ್ಲಿ ಹಾಜರಾಗ್ತಾರೆ. ಶ್ರೀ ಜಗಜ್ಯೋತಿ ಬಸವೇಶ್ವರ ನಾಟಕದ ಒಂದು ದೃಶ್ಯವನ್ನ ನೋಡಿದ ನಂತರನೇ ಶ್ರೀಗಳು ಮಲಗೋದು, ಅಂದಿನ ದಿನದ ಕಾರ್ಯಕ್ರಮಕ್ಕೆ ವಿರಾಮ ಸಿಗೋದು. ರಾತ್ರಿ 10:30ಗೆ ಸ್ವಾಮೀಜಿ ಮಲಗೋ ವೇಳೆ ಪುಸ್ತಕ ಓದಿ ಮಲಗೋ ಹವ್ಯಾಸವನ್ನ ಇಟ್ಕೊಂಡಿದ್ದಾರೆ.
ಈ ಟೈಮ್ನಲ್ಲಿ ಇದು ಕನಿಷ್ಠ ಅರ್ಧ ತಾಸಾದ್ರೂ ನಡೆಯತ್ತೆ. 11 ಗಂಟೆಗೆ ಮಲಗ್ತಾರೆ ಶ್ರೀಗಳು. ಓದಿನೊಂದಿಗೆ ಆರಂಭವಾದ ಶ್ರೀಗಳ ದಿನ ಓದಿನೊಂದಿಗೆನೆ ಮುಕ್ತಾಯವಾಗತ್ತೆ. ಹಲವು ದಿನಗಳಲ್ಲಿ ಕೆಲವಾರು ಧಾರ್ಮಿಕ ಸಮಾರಂಭಗಳಲ್ಲಿ ಪಾಲ್ಗೊಳ್ತಾರೆ ಶ್ರೀಗಳು. ಎಲ್ಲರೂ ಆಹ್ವಾನಿಸ್ತಾರೆ, ಜೊತೆಗೆ ಭಕ್ತರು ಆಹ್ವಾನಿಸುವ ಮನೆಗಳಿಗೂ ಕೂಡ ಭೇಟಿ ಕೊಡ್ತಾರೆ. ದೂರದ ಊರುಗಳಿಗೂ ಓಡಾಡ್ತಾರೆ. ಪ್ರಸಾದ ಸ್ವೀಕರಿಸುವ ವೇಳೆಯಲ್ಲಿ ಮಾತ್ರ ಬಿಸಿ ನೀರನ್ನ ಸೇವಿಸ್ತಾರೆ. ಬಾಕಿ ಸಂದರ್ಭದಲ್ಲಿ ಏನನ್ನೂ ಸೇವಿಸೋದಿಲ್ಲ. ಕಳೆದ 8 ದಶಕಗಳ ಜೀವನ ಇದೇ ರೀತಿ ಸಾಗ್ತಾ ಬರ್ತಿದೆ. 2016 ಏಪ್ರಿಲ್ 1ರಂದು ಶ್ರೀ ಶಿವಕುಮಾರ ಯತಿಗಳು 109ನೇ ವಸಂತಕ್ಕೆ ಕಾಲಿಟ್ರು. ಇದೇ ಸಂದರ್ಭದಲ್ಲಿ ಕರ್ನಾಟಕದ ಮಾನ್ಯ ಮುಖ್ಯಮಂತ್ರಿಗಳು ಸ್ವಾಮೀಜಿಯವರ ಜಾತ್ಯತೀತ ಸಮಾಜ ಸೇವೆಯನ್ನ ಪರಿಗಣಿಸಿ ದೇಶದ ಮಹೋನ್ನತ ಪ್ರಶಸ್ತಿಯಾದ ಭಾರತ ರತ್ನ ಪ್ರಶಸ್ತಿಗೆ ಪರಮ ಪೂಜ್ಯ ಶ್ರೀಗಳ ಹೆಸರನ್ನ ನಾಮನಿರ್ದೇಶನ ಮಾಡೋದಾಗಿ ಘೋಷಿಸ್ತಾರೆ. ಕಳೆದ ಕೆಲ ದಿನಗಳಿಂದ ಶ್ರೀಗಳ ಆರೋಗ್ಯದಲ್ಲಿ ಏರುಪೇರಾಗಿದ್ದು, ಪಿತ್ತನಾಳದ ಸಮಸ್ಯೆಯಿಂದ ಬಳಲ್ತಾ ಇದ್ದ ಸ್ವಾಮಿಗಳನ್ನ ಕೆಂಗೇರಿಯ BGS ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಆದ್ರೆ ಈಗ ಶ್ರೀಗಳು ಆರೋಗ್ಯವಾಗಿದ್ದಾರೆ. ಜೊತೆಗೆ ಅವರ ಆರೋಗ್ಯದಲ್ಲಿ ಚೇತರಿಕೆ ಕೂಡ ಕಂಡು ಬಂದಿದೆ. ನಮ್ಮೆಲ್ಲರ ನೆಚ್ಚಿನ ನಡೆದಾಡುವ ದೇವರು ಸಿದ್ಧಗಂಗಾ ಶ್ರೀಗಳು ಪರಮ ಪೂಜ್ಯ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಗಳು ಆರೋಗ್ಯ ಚೆನ್ನಾಗಿರ್ಲಿ ಅಂತ ನಾವೆಲ್ಲರೂ ಬೇಡ್ಕೋತೀವಿ. ಜೊತೆಗೆ ಅವರ ಆರೋಗ್ಯ ವೃದ್ಧಿಸ್ಲಿ, ಎಲ್ರಿಗೂ ಹೀಗೆ ಮಾರ್ಗದರ್ಶಕರಾಗಿರ್ಲಿ, ಜೊತೆಗೆ ಅವರಿಗೆ ಆರೋಗ್ಯ ಆಯಸ್ಸು ಪ್ರತಿಯೊಂದು ಕರುಣಿಸ್ಲಿ ಅಂತ ನಾವು ಕೂಡ ಆ ದೇವರಲ್ಲಿ ಬೇಡ್ಕೋತೀವಿ. ಜೊತೆಗೆ ನಮ್ಮೆಲ್ಲರ ಆಶಯ ಕೂಡ.